ನೀವು ಹುಟ್ಟಿದ ದಿನ ಹೇಳುತ್ತೆ ನಿಮ್ಮ ದೇವರು ನಿಮ್ಮನ್ನು ಆಳುವ ಗ್ರಹ ಯಾವುದು ಅಂತ. ಜೊತೆಗೆ ನೀವು ಯಾವುದಾದ್ರೂ ಒಂದು ಮುಖ್ಯವಾದ ಕೆಲಸ ಅಥವಾ ಶುಭ ಕಾರ್ಯಕ್ಕೆ ಹೋದಾಗ ಈ ಒಂದು ಹೂವನ್ನು ನಿಮ್ಮ ಜೊತೆ ಇಟ್ಕೊಂಡು ಹೋಗಿ, ತುಂಬಾ ಒಳ್ಳೆಯದಾಗುತ್ತೆ. ಇದನ್ನೆಲ್ಲ ತಿಳಿಯೋಣ. ಅದಕ್ಕೂ ಮುಂಚೆ ನಿಮ್ಮ ಮನೆ ದೇವರು, ಕುಲದೇವರ ಆರಾಧನೆ, ಪೂಜೆಯನ್ನು ಸರಿಯಾಗಿ ಮಾಡ್ತಾ ಬನ್ನಿ. ಸೊ ಇದು ನೀವು ಹುಟ್ಟಿದಂಥ ದಿನಾಂಕದ ಆಧಾರದ ಮೇಲೆ ಇರುವಂಥ ಗ್ರಹ ಅಧಿಪತಿ ಮತ್ತು ದೇವರು ಯಾವುದು ಅಂತ ಹೇಳ್ತಾ ಇದ್ದೀನಿ. ಸೊ ಈ ದೇವರನ್ನು ಕೂಡ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ, ಆರಾಧನೆ ಮಾಡಿ ಅಂತ. ನೀವೇನಾದರೂ 1, 10, 19, 28ನೇ ತಾರೀಕು ಜನಿಸಿದ್ರೆ ಸೂರ್ಯಗ್ರಹ ಆಳುವಂಥದ್ದು, ವಿಷ್ಣು ಪೂಜೆಯನ್ನು ಮಾಡಿ, ತುಂಬ ಒಳ್ಳೆಯದಾಗುತ್ತೆ. 2, 11, 20, 29ನೇ ತಾರೀಕು ಜನಿಸಿದರೆ ಚಂದ್ರಗ್ರಹ, ಶಿವನ ಆರಾಧನೆ, ಶಿವನ ಪೂಜೆ ಇರಲಿ. 3, 12, 21, 30ನೇ ತಾರೀಕು ಜನಿಸಿದರೆ ಗುರುಗ್ರಹ ಆಳುತ್ತೆ, ವಿಷ್ಣು ದೇವನ ಆರಾಧನೆ ಇರಲಿ. 4, 13, 22, 31ನೇ ತಾರೀಕಾಗಿದ್ದರೆ ರಾಹುಗ್ರಹ ಆಳುತ್ತೆ, ಗಣೇಶನ ಪೂಜೆ ಮಾಡಿ. 5, 14, 23ನೇ ತಾರೀಕು ಜನಿಸಿದವರಿಗೆ ಬುಧ ಗ್ರಹ, ರಾಮನ ಪೂಜೆ, ರಾಮನ ಆರಾಧನೆ ಇರಲಿ. 6, 15, 24ನೇ ತಾರೀಕು ಜನಿಸಿದರೆ ಶುಕ್ರ ಗ್ರಹ ಆಳುವಂಥದ್ದು, ಲಕ್ಷ್ಮೀ ದೇವರ ಆರಾಧನೆ ಮಾಡಿ. 7, 16, 25ನೇ ತಾರೀಕು ಅಂದರೆ ಕೇತು ಗ್ರಹ, ಗಣೇಶನ ಪೂಜೆ ಮಾಡಿ. 8, 17, 26 ಅಂದರೆ ಶನಿ ಗ್ರಹ ಆಳುತ್ತೆ, ಶನಿದೇವನನ್ನು ಸ್ವಲ್ಪ ಆರಾಧನೆ ಮಾಡ್ತಾ ಇರಿ. 9, 18, 27 ಅಂತಂದರೆ ಮಂಗಳ ಗ್ರಹ, ಹನುಮಾನ್ ಆಂಜನೇಯನ ಪೂಜೆ ಮಾಡಿ. ಸೊ ಇದರೆಲ್ಲದರ ಜೊತೆಗೆ ನಾನು ಹೂವನ್ನು ಹೇಳಿದೆ, ಬಿಳಿ ಎಕ್ಕದ ಒಂದು ಹೂವನ್ನು ನಿಮ್ಮ ಜೇಬ್ನಲ್ಲಿ ಅಥವಾ ನಿಮ್ಮ ಪಾಕೆಟ್ನಲ್ಲಿ ಇಟ್ಕೊಂಡು ಹೋಗಿ, ತುಂಬಾ ಒಳ್ಳೆಯಾಗುತ್ತೆ. ಆಗುವಂಥ ಕೆಲಸ ಸಲೀಸಾಗಿ ಆಗುತ್ತೆ. ಟ್ರೈ ಮಾಡಿ ನೋಡಿ ಬಿಳಿ ಎಕ್ಕದ ಒಂದು ಹೂವನ್ನು.